Hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ ಒಂಜ ಒಂದು ಬತ್ತಂಡು ಇನ್ನೊಂದು ಸತ್ಯನಾರಾಯಣ ಪೂಜೆ ಉಂಡು. ಸೊ ಐಕ್ ಪಿದಾಡ್ದ ಯಾಲ್ನ ಮೇರ್ ಬಾಲೆ ಐತೆ ಮಸ್ತ್ ಫಂಕ್ಷನ್. ಅಂಚಾದ ಮಾತ ಗೋಡಿಡ್ಲ ಫಂಕ್ಷನ್. ಓಡೆ ಪೋಪಿನಿಂದ ಗೊತ್ತುಜ್ಜಿ. ಡೋರ್ ಪಾಡ್ಲೆ ಗೋಡ್ರೇಜ್ದ ಓಡೆ ಪೋಪಿನಿಂದ ಗೊತ್ತುಜ್ಜಿ. ಸೊ ಇನಿ ಬಯ್ಯಗ್ಲೊಂಜಿ ಮೆಹಂದಿ ಉಂಡು. ಅಂಚಾದ ಇತ್ತೆ ಸುರುಕು ನಮ್ಮ ಸತ್ಯನಾರಾಯಣ ಪೂಜೆಗೆ ಪೋಯಿ ಮಧ್ಯಾಹ್ನದ ಬೊಕ್ಕ ಬಯ್ಯಗ್ ಮೆಹಂದಿ ಪೋರೆಂಡು ಯಾನ್ ಶೇರ್ ಮಲ್ಪೆ. ಖಂಡಿತ ಬಾಕಿ ಪೂರ ಪಾಡೋಡು ಗೊತ್ತುಜ್ಜಿತೆ. ನಮ್ಮ ಪೂಜೆದಂತದ ಅತ್ತಿಗೆ ನಡೆ ಪೋಯರ್ಲ ಯಾವು ಪಂಡ್ರೆ ಅಪ್ಪುಜಿ ಮನಸಾಯಿಲಾಕ ಎಂಕ್ ಬಯ್ಯಾಗ ಬೊಕ್ಕ ಬತ್ತನ ನಾನು ಬಂದು. ಎನ್ನ ಮಗಕ್ಕೆ ಇಡೀ 24 ಗಂಟೆ ಎಲ್ಲ ಟಿವಿ ಚಾಲೆ. ಆಯ್ ತುಯ್ತಿಂದಲ ಮಲ್ಲೇಜಿ, ಆಯ್ ಪಿದೆ ಗೊಬ್ಬುಂಡಲ ಮಲ್ಲೇಜಿ, ಉಲೈ ಅಲ್ಪ ಗೊಬ್ಬುಂಡಲ ಮಲ್ಲೇಜಿ, ಟಿವಿ ಬೋಡೆ ಚಾಲು ದಾದಾನ <laughs> ಗರುವ ಬರ್ಪುಂಡು ಓರೋರ. ಏತ್ ಏತ್ ಬೇಲೆ ಮಲ್ತುಂಡಲ ಮುಗಿಯುಜಿ, ಮಲ್ತುಂಡಲ ಮುಗಿಯುಜಿ. ಹ್ಮ್ ಹ್ಮ್ ಎಂಕೊಂಜಿ ಕೋಡೆದ ವ್ಲಾಗ್ ಎಂಕ್ ಶೇರ್ ಮಲ್ಪರೆ ಎಂಕ್ ಆಯ್ಜಿ. ಏನೊಂಜಿ ಸಬ್ಸ್ಕ್ರೈಬರ್ ಬತ್ತಿತ್ತೀರ್, ಖುಷಿ ಆಂಡ್. ಕೋಡೆ ಇಲ್ಲಾಗ ಕೋಡೆ ಬತ್ತಿತ್ತೀನಿ ಮಧ್ಯಾಹ್ನ. ಏನನ್ನ ಮೀಟ್ ಆದ್ ಪೋಕ್ ಅಂದ್ ಬತ್ತಿತ್ತೀರ್, ಮಸ್ತ್ ಖುಷಿ ಆಂಡ್ ಎಂಕ್. Thank you so much. ನಿಕ್ಲು ಎನ್ನ ಎಂಜಿ ಇಲ್ಲ ಬಾಕಿಲ್ಗೆ ಬತ್ತಾರೆ ಏನಂತುವರೆ. Thank you so much ನಿಕ್ಲೆಗ್. ನಲ್ಲ ನಿಕ್ಲ ಪ್ರೀತಿ ಇಂಚನೆ ಇಪ್ಪಡ್ ಪಂದ್ ಯಾನ್ ಕೇನೊನ್ವೆ. ಓಕೆ, ನಮ್ಮ ಪಿದಡ್ಗ ಕೀ ಉಂಡು ಮಾರೆ. ನನ್ನ ಕೀ ಎಂಕೊಂಜಿ ಮಲ್ಲ ಬಂಗ ಕೀ ನಾಡ್ಡ ಓಲ್ ದೀಪೆನ್ ಎಂಕೆ ಗೊತ್ತುಜ್ಜಿ. ಹಾಂ, ಸದ್ಯಗ ಮೂಲೆ ಉಂಡು ಪುಣ್ಯಾಗ. ಓಕೆ, ವ್ಲಾಗ್ ವ್ಲಾಗ್ ಎಂಚಿನ ಪೂರ ಆಪುಂಡು ಬಂದ ಶೇರ್ ಮಲ್ಪೆ. ಹಸ್ಬೆಂಡ್ ಉಲ್ಲ ಇಲ್ಲರ್ ಬಾಕ್ಲ ಅಡ್ಗ ನಮ್ಮೆ. <laughs> ಎಂಕುಲಾಡೆ ಪೋನಾಗ ಸತ್ಯನಾರಾಯಣ ಪೂಜೆ ಆತಂಡು. ಸೊ ಎಂಕ್ಲ ಮಂಡಳಿದಾರ್ ಅಕ್ಲ ಇನಿ ಮದ್ಮೆದ ವರ್ಷ ಅಲ್ಲ, 41ನೇ ವರ್ಷಗೆ ಕೇಕ್ ಕಟಿಂಗ್ಲ ಆತನ ಎಂಕುಲು ಪೋನಾಗ. ಸೊ ಇಪ್ಪಡ್ ನಲ್ಲಾತ ಅಕ್ಲ ಲೈಫ್ಡ್ ಖುಷಿ ಇಪ್ಪಡ್ ಪಂದ್ ಹಾರೈಸಾವೆ. ಸೊ ಅತ್ತಿಗೆನಕುಲ ಬತ್ತಿತ್ತೆರ್, ಬೊಕ್ಕ ಚಿಕ್ಕಮ್ಮನಕುಲು ಪೂರ ಬತ್ತಿತ್ತೆರ್. ಮಾತೆರೆಗ್ಲ ಮಸ್ತ್ ಚೆನ್ನಾಗಿ ಇನ್ವೈಟ್ ಮಲ್ದೆರ್. ಸೊ ಒಣಸುಲ ಮಸ್ತ್ ಲಾಯ್ಕ್ ಇತ್ತುಂಡು, ವೆಜ್ ಒಣಸು. ಸೊ ವೆಜ್ ಒಣಸು ಮಲ್ತುದು ಯಾನ್ ಅತ್ತಿಗೆ ನಡೆ ಪೋಡುಂದೇನಿನಿ, ಬಟ್ ಆ ರೀತೆ ಅರೆಗ್ ಒಂಚೂರು ಸರ್ವೆ ಉಂಡು. ಸೊ ಯಾನ್ ಸೀದಾ ಹೇಮಕ್ಕನಡೆ ಪೋಯೆ. ಓಕೆ, ಯಾನ್ ಎಕಡ್ ಪೂಜೆ ದಲ್ತದ್ದು ಸೀದಾ ಹೇಮಕ್ಕನ ಅಂಗಡಿ ಬತ್ತೆ. ಗಹನ ಜೈದೆ ಪಾಪ ಮಸ್ತ್ ಸುಸ್ತಾತನ ಆಯ್ಗ್. ಅಂಚ ಯಾನ್ ಇಲ್ಲ ಪೋಯ್ಜಿ. ಇಲ್ಲಾಗ ಪೋಪಿನ ಬಂಡ ಎಂಕೊಂಚೂರು ಬೇಲೆ ಇತ್ತನ ಮುಲ್ಪ. ಅಂಚ ಅದು ಯಾನ್ ಇಂಚಿ ಬತ್ತೆ. ಓಕೆ, ಹೇಮಕ್ಕ ಪಾಪ ಬಿಸಿಲ್ಲೇರು ದಾದ ಬಂಡ ಆರ್ ಪಾಪ ಒಂಜಿ ಆರ್ಡ್ರ್ ಮಲ್ದೇರು ಸೀರೆ, ಬಟ್ ಅವು ಉಂಡತೆ ಒಂದು ಕಲರ್ ಒಂಥರ ಬೈದುಂಡು. ಒಂದು ಈ ಕಲರ್ಡ್ ಬೈದುಂಡು. ಆರ್ ಆರ್ಡ್ರ್ ಮಲ್ದಿನ ಸೀರೆ ಓಕೆ, ಸೀರೆ ಶೋಕುಂಡು, ಕಲರ್ ಮಸ್ತ್ ನರಕ ಬೈದುಂಡು. ಐಕೋಸ್ಕರ ರಿಟರ್ನ್ ಮಲ್ತೊಂದುಲ್ಲೇರು, ಬಾರಿ ಟೆನ್ಷನ್ ಉಲ್ಲೇರು. ಫಂಕ್ಷನ್ಗಂದು ಎಗ್ಗೆ ಇದ್ದಿನ ಸೀರೆಗೆ ಆಂಡ ನೆಕ್ಕೆ ಏತ್ ಗೊತ್ತುಂಡೆ ಈ ಇಂತು ಸಾರಿ ನಮ್ಮ ನಾರ್ಮಲ್ ಅದು ಹಾಂ 300 400 ರೂಪಾಯಿದ ದಿಕ್ಕೊಂಡು 1390ಗೆ. ತೂನಾಗ ಅವೇ ಕಲರ್ ಲಾಯ್ಕ್ ಉಂಡು ಪಂಡ ತೂನಾಗ ಕಲರ್ ಆಡ್ ಸೀರೆ ಆಡ್ ಮಸ್ತ್ ಶೋಕ್ ಉಂಡು ಐತ ಡಿಸ್ಪ್ಲೇ. ಬಟ್ ಒಂದು ಮೊಬೈಲ್ಡ್ ಬಟ್ ರಿಯಲಿ ಬನ್ನಾಗುಂಡತೆ ನರಕ್ಕೊಂಡು. ಓಕೆ, ನಾನೈತೆ ಪೋಪಿನಿ ಹೇಮಕ್ಕನ ಚಾ ಕಾಪುನಿ ಯಾನ್ ಎಕಾಡ್ ಪಂತೆ ಚಾ ಬಲ್ನಿಂದು ಕಾಪುನಿ ಯಾನ್ ಹೇಮಕ್ಕನ ಚಾ ಬರಡು ಬರಡು ಬರಡು. ಹಾಂ, ಒಂದೇ ತುಪ್ಪ ಕಾ ಪಾಡ್ಲೆ ಅತ್ತು ಅಮೌಂಟ್ the ಪೂರ ಪಾಡ್ಲೆ, ಮೂಜಿಲ ಪಾಡ್ಲೆ.
ಅಮೌಂಟ್ ಅವು ಗೊತ್ತುಂಡು ಅಕ್ಲೆ.
ಹ್ಞೂ ಓಕೆ, ಮುಲ್ಪ ಚಾ ಪರ್ದು ಬೊಕ್ಕ ಪೋಪಿನಿ. ಹೇಮಕ್ಕ ಕೊಂಜಿ ಜ್ಯುವೆಲರಿಗೆ ಪೆರುಂಡಿಗೆ ತೂಕ ಏನಾಲ್ಲ ಲೆತ್ತೊಂದು ಪೋಪೆ ಬಂತೀರು.
Welcome legend thanks shortly get back to
English ಗೊತ್ತು ಜರಡ ಕಲ್ಪ್ಲೆ ಓದೊಂದುಲ್ಲೇರ್ ಲಾಯ್ಕಡು.
Saturday to
O madam, ಆಂಡತ ರಿಟರ್ನ್ ಆಂಡತ ಪೋಲೆ ಚಾ ಬಲ್ಲೆ ಬೋಲೆ.
ಅಪಂಡ ರಿಟರ್ನ್ ಆಯ್ಜಿಡ ಈಚ ಬಂದ ಕ್ಯಾನ್ಸಲ್.
ನಾನೀಗ ಎದ್ದದ್ದಲ್ಲ ಎದ್ದದ್ದಲ್ಲ ಈಗ ಈಗ ಸಮೋಸ ಬತ್ತನು ಮುಲ್ಪ ಚಾ ಉಂಡು ಬರ್ಲೆ ತಿನ್ಲೆ. ಒಂದು ಮಲ್ಪುಡ್ಚಿ ಆಯ್ತು ಮಲ್ಪಲೆ ಪೇಪರ್ಗೆ ಬೂರಾಡು ತಿರ್ತು ಪಾಡೋಡ್ಚವೇ ಕೆಂಡ ಬೋಡಂಡ ಕೇನ್ಲೆ ಗೆತ್ತೊನ್ಗ. ಹಾಂ, ಬೋಡಂಡ ಕೇನ್ಲೆ ಗೆತ್ತೊನ್ಗ. ಹೇಮಕ್ಕಗ್ ಹೆಲ್ಮೆಟ್ ಬೋಡುತ್ತನ್ಗೆ, ಸೊ ಹೆಲ್ಮೆಟ್ purchase ಮಲ್ತದ ಸೀದಾ ಬಂಗಾರದ ಅಂಗಡಿಗೆ ಬತ್ತ. ಆಲ್ರೆಡಿ ಆರು ಬೆಂಡೆಲ್ಲ ಜುಮ್ಕೆಲ್ಲ purchase ಮಲ್ದೇರು, ಬಟ್ ಆರ್ನ ಬೆಂಡೆ ಉಂಡತೆ ಅವು ಒಂಥರ ಕಲರ್ ಚೇಂಜ್ ಇತ್ತಂಡು, ಬೊಕ್ಕ ಜುಮ್ಕಿ ಒಂಜಿ ಕಲರ್ ಚೇಂಜ್ ಇತ್ತಂಡು. ಅರೆಗ್ ಜುಮ್ಕಿದ ಕಲರ್ ಆ್ಯಂಟಿಕ್, ಸೊ ಅವೇ ಆ್ಯಂಟಿಕ್ ಬೋರ್ಡ್ ಪಂಡ್ದು ಬೆಂಡೆಲ, ಸೊ ಕಲರ್ಗ್ ಪೋದಿತ್ತು ನಾವು. ಇನಿ ನಮ್ಮ ಅವು ಅಕುಲು ಬತ್ತರಂದು ಫೋನ್ ಮಲ್ತೇರು ಜ್ಯುವೆಲ್ಲರಿದಕುಲು. ಸೊ ಅವೇನು ಗೆತೊಂಡ್ರಂದು ಪೋನಾಗ ಅವು ಕಲರ್ ಚೇಂಜ್ ಆದೇ ಬೈಜಿ. ಐಕೋಸ್ಕರ ಬೇತೆ ತೂಯಿನಿ, ಬೇತೆ ಐಕ್ ಸೂಟೇಬಲ್ ಆಪಿನ ಬೆಂಡೆ ಹೂವು ಇತ್ತಂಡ ಗೆತೊನ್ಗಂದು ತೂನಾಗ ರಡ್ಡ್ ಕೆಬಿಕ್ಲ ಪಾಡ್ತುಂಡು ಸೆಲೆಕ್ಟ್ ಮಲ್ತಿನ ಒಂಜಿ ಬೆಂಡೆನ್. ಐಟ್ ಒವು ರಡ್ಡೆಟ್ ಒವು ಒಂಜ್ಲ ಅರೆಗ್ ಕೆಬಿಕ್ ಒವು ಸೂಟ್ ಆಪಿನ ಅವೆನ್ ಗೆತೊಂದು ಬತ್ತ.
ಓಕೆ ಹೇಮಕ್ಕ ಎಂಗ್ಲೇನು ಇದೇ ಮುಟ್ಟ ಅರ್ಧ ಸಾದಿಡ್ ಕೈ ಕೊಡ್ದು ಪೋಂದುಲ್ಲೇರು.
ಇದೇ ಮುಟ್ಟು ಬುಡಿಯರಂದು ಪಂಡ ಪಾಸಿಟಿವ್ ಪಂಡ್ ಪಂದೆ.
ಅತ್ತು ಏಪ ಪಾರ್ಟಿ ಏ.
ಹೋಯ್ತಾ?
ಬಂಗಾರದ ಪಾರ್ಟಿ.
ಐ ಒಂಚೂರು ಕಮ್ಮಿ ಅಂಡಿ ಕೊರಡು.
ಏನೇ ಕಮ್ಮಿ ಅಣ್ಣ?
ದುಡ್ಡು.
ಏ ನಂದು ನೆನಪೇಜಿ ಆತ ಸೀರೆದ. ಅಂದು ಐತ ನೆನಪೇಜಿ ಅಂತೆ ಪೋತುವೆ ಸೀದ ಅಂದ್.
ಐಕೆ ಎನ್ನೆಲ್ಲ ಕೊಪ್ಪಡು ಪನ್ನಿ ಹೆಂಗೆ ನೆನಪಡಿಗೆ ಕರೆಯೋದು.
ಯಾನ್ ಅಲ್ಪ ಪಂಡೆ ಮಾತ್ರ, ಬಟ್ ಯಾನ್ ಇತ್ತೆ ಪೋಪಿನೆಟ್ ನೆನಪೇಜ್ ಅತಿಯೇ. ಏಪ ಪಾರ್ಟಿ?
8:30.
ಏ.
8:30.
ಏ ಎಲ್ಲ ಎಲ್ಲ ವಾರ ಎಲ್ಲ ತಿನ್ಬಾರ? ಎಲ್ಲ ಗುರುವಾರ ತಾ ತಿನ್ಬರತಾ? ಆಯ್ತಾರ ಬರ್ಪೆ ಮಧ್ಯಾಹ್ನ ಅಂದಾತ. ಹಾಂ, ಬಾಯ್ ಬಾಯ್. ಓಕೆ, ಯಾನು ಮೆಹಂದಿಗೆ ರೆಡಿ ಆಯೆ. ಗಂಟೆ ಆತಂಡು ಏನು ಗೊತ್ತಿದ್ದು 8:30. ಎನ್ನ ಹಸ್ಬೆಂಡ್ಲ ರೆಡಿ ಆತೇರು. ಯಾ ಎನ್ನ ಗಹನ್ಲ ರೆಡಿ ಆತೆ. <laughs> ಒಂದು ಸೀರೆ ಯಾನ್ ರೀಸೆಂಟ್ ಅದು ಪೊಲ್ಪಾಯಿನಿ. ಮುರಂದಿಂಚ ಟೈಲರ್ನ ಉಲ್ಲಿತ್ತನು ಇನಿ ಕಣಪಾಯಿನಿ. ಎಲ್ಲ ಅಕ್ಲ ಎಲ್ಲ ಜಿ 16ಗೆ ಮೆಹಂದಿ, ಇನಿ ಮೆಹಂದಿ ಅತೆ. 16ಗೆ ಮದುಮೆಗೆ ಪುಲ್ಪಾದಿನ, ಬಟ್ ಯಾನ್ ಇನಿ ಪಾಡಿಯೆ. ಮದುಮೆಗೆ ಮಸ್ತ್ ದೂರ, ಐಕೋಸ್ಕರ ಯಾನ್ ಪೋಪುಜಿ, ಐಕ್ ಮೆಹಂದಿಗೆ ಪಾಡಿಯೆ. ಎನ್ನ ಹೀರೋ ರೆಡಿ ಆತೇರು. ಅಭಿ <laughs> ಅಭಿ ಬಚ್ಚೀರ್ ಪಾಪ ದಾಲಿಜ್ಜೆ ಜೂವಡ್ <laughs> ಪೂರ ಶರ್ಟ್ಲ ಲೂಸ್ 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 ಆവുಂದು ಅದೇ. ದುಂಬುದ ದುಂಬುದ ಶರ್ಟ್ ಈರಬ್ಬ ಸಪರ್ ಇತ್ತಾರೆ ಇತ್ತೆ ತೋರ ಅವಡತಾ ಇರೆ ಫಿಟ್ ಅವಡ ಫುಲ್ ಬಚ್ಚಿ ಇರ ಪಾಪ. ಓಕೆ, ಅಲ್ಪರ್ದು ಹೇಮಕ್ಕ ಬರ್ಪೇರಿಗೆ. ಹೇಮಕ್ಕ ಎಂಕಲ ರಿಕ್ಷಾಡೆ ಬರ್ಪೇರು. ಸೊ ಅಡೆ ಮುಟ್ಟ ಪೂಡು ಬೊಕ್ಕ ನಮ್ಮ ಒಟ್ಟಿಗೆ ಪೋಪಿನಿ. ಮೇಡಮ್ ಬಂದ್ರು, ಆಂಟಿ ಬಂದ್ಲು. ಆಂಟ್ಲಿ <laughs> ದೀದ್ಲಾಂಡ ಹೊಸತ್ತು ಯವ್ವ ಯವ್ವ ದೇವ್ರು ದಿಯರ. ಆಯ್ ಪ್ರೀತಾ, ತಿಗ ತಿಗ ಬಂಗಾರದ ಜುಮ್ಕಿ ದೀತೇರು ತುಗ. ಫೈನಲಿ ಹೇಮಕ್ಕನೊಟ್ಟುಗು ಎಂಕುಲು ಮೆಹಂದಿದ ಪ್ಲೇಸಿಗೆ ಬತ್ತ. ಸೊ ಮಸ್ತ್ ಶೋಕು ತೋಜುಂಡು ನಿಕ್ಲೆಗ್ ಡೆಕೋರೇಷನ್ ಪೂರ ಮಲ್ದೆರ್. ಸೊ ಪೋಯ್ಲಕನೆ welcome drink ಇತ್ತುಂಡು, ಸೋಡಾ ಸರ್ಬತ್. ಸೊ ಸೋಡಾ ಸರ್ಬತ್ ಪರ್ದ್ ಉಲಯಿ ಪೋನಗನೆ MC ಪೂರ ಆವೊಂದಿತ್ತುಂಡು. ಜೋಕ್ಲೆನ್ ಗೊಬ್ಬೊಂದಿತ್ತೆರ್, ಜನಕ್ಲೆನ್ ತೆಲ್ಪಾವೊಂದಿತ್ತೆರ್. ಖುಷಿ ಆಂಡ್ ಆರ್ನ MC ಪೂರ ತೂದು. ಅಂಚೆನೆ ಸುಮಾರು ಜನ ಫ್ರೆಂಡ್ಸ್ ನಕುಲು ತಿಕ್ಕೆರ್. ಖುಷಿ ಆಂಡ್ ಅಕ್ಲೆನೆಲ್ಲ ಮೀಟ್ ಆದ್.
ಮದಿಮೆರ್ ಸ್ಟೇಜಿಗ್ ಬರ್ಪಿನ ಪೊರ್ತಾಂಡ್. ಸೊ ಸ್ಟೇಜಿಗ್ ಬನ್ನಗ ಪಟಾಕಿದ ಬರ್ಸನೆ. ಸೊ ಖುಷಿ ಆಂಡ್ ಈ ಒಂಜಿ ಮೂಮೆಂಟ್ ನ್ ತೂನಗ. ಈ ಮೂಮೆಂಟ್ ನಮನ ಒಂಜಿ ಓಲ್ಡ್ ಮೆಮೊರಿನ್ ಮೆಲುಕು ಪಾಡುಂಡು ಪನೊಲಿ. ವಿಶ್ ಮನ್ಪರೆ ಮಾತೆರೆಲ ಲಕ್ಕೆರ್. ಸೊ ಅಂಚನೆ ನಮಲ ವಿಶ್ ಮಲ್ಪರೆ ಪೋಯ. Thank you so much invite ಮಲ್ತಿನೇಕ್. And once again ಇರ್ನ ಮ್ಯಾರಿಡ್ ಲೈಫ್ ಏಪಲ ಖುಷಿ ಇಪ್ಪಡ್ ಪಂದ್ ಹಾರೈಸಾವೆ. ಓಕೆ, ವಿಶ್ ಪೂರ ಮಲ್ತದಾದ್ ನನ ಒಣಸು ಪೋಪಿನಿ. ಒಣಸ್ ಅಲ್ಪ ಮಸ್ತ್ ಕ್ರೌಡ್ ಇತ್ತುಂಡು. ಸೊ ಇಲ್ಲಲೆ ಅಟಿಲ್ ಮಸ್ತ್ ಲಾಯ್ಕ್ ಮಲ್ದೆರ್. ವೆಜ್ ದಕ್ಲೆಗ್ ವೆಜ್ ದ ಐಟಮ್ಲ ಮಸ್ತ್ ಲಾಯ್ಕ್ ಇತ್ತುಂಡು. ನಾನ್ ವೆಜ್ ದಕ್ಲೆಗ್ ಆಪಗ್ ಗ್ರೀನ್ ಮಸಾಲ, ರೊಟ್ಟಿ, ಕೋರ್ದ ಸಾರು, ಕೋರ್ದ ಸುಕ್ಕ, ಕಬಾಬು, ಮನೊಲಿ ಕಡ್ಲೆ, ಪಾಯಸ, ಸುಮಾರು ಬಗೆ ಐಟಮ್ ಇತ್ತುಂಡು. ಒಣಸ್ಲ ಮಸ್ತ್ ಲಾಯ್ಕ್ ಆದಿತ್ತುಂಡು. ಓಕೆ, ಇಂಥ ವ್ಲಾಗ್ನ ಎಂಜಾಯ್ ಮಲ್ತರಂದು ಎನ್ಮೆ. ನಾನು ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಬಾಯ್.